ಗುರುಭ್ಯೋ ನಮಃ. ನನ್ನ ಹೆಸರು CM Manoj ಅಂತ. ನಾನು ಮದ್ದೂರಿಂದ ಬಂದಿದ್ದೇನೆ. ನಾನು ಸತತ 2 ವರ್ಷದಿಂದ ಈ ಆಶ್ರಮಕ್ಕೂ ನನಗೂ ಒಂದು ಅವಿನಾಭಾವ ಸಂಬಂಧ. ನಾನು ಕಳೆದ ವರ್ಷವೂ ಬಂದು ಇಲ್ಲಿ ಮಾಲೆಯನ್ನು ಹಾಕ್ಸ್ಕೊಂಡು ಹೋಗಿದ್ದೆ. ನಾನು ಮಾಲೆಯನ್ನು ಹಾಕ್ಸ್ಕೊಂಡ್ಮೇಲೆ ನನಗೆ ಭಾಳ ಸಿಕ್ಕಾಪಟ್ಟೆ ಕೋಪ ಅನ್ನೋದು ಸಿಕ್ಕಾಪಟ್ಟೆ ಆಯಿತು. ಸ್ಟಾರ್ಟಿಂಗ್ ಇದ್ದಿದ್ದ ಕೋಪನೇ ಬೇರೆ, ಆದರೆ ಒಂದು ವರ್ಷ ನಂತರ ಅದು ಮನೋಜೇ ಬೇರೆ ಆದ. ಹಾಗಾಗಿ ನನಗೊಂದು ನಂಬಿಕೆ, ಈ ಚಂದ್ರವನ ಅಂದರೆ ಒಂದು ನಂಬಿಕೆ, ಚಂದ್ರವನದ ಸ್ವಾಮೀಜಿ ಅಂದರೆ ಒಂದು ನಂಬಿಕೆ, ಸ್ವಾಮೀಜಿ ಅಂದರೆ ನನಗೊಂದು ಮಾತೃ ಹೃದಯ, ಮಾತೃ ಹಾಗೆ ಸಮಾನರು ಅನ್ನೋ ಒಂದು ಭಾವನೆಯಿಂದಲೇ ನಾವು ಅವ್ರನ್ನ ಪೂಜೆಯನ್ನು ಮಾಡುವಂಥದ್ದು. ವಿಶೇಷವಾಗಿ ಈ ಆಶ್ರಮದಲ್ಲಿ ಪ್ರತಿ ವರ್ಷವೂ ಆ ದುರ್ಗಾಮಾಲೆ ಅಂತ ಹಾಕ್ತಾರೆ. ಈಗ ನಾನು ಹಾಕ್ಕೊಂಡಿದ್ದೀನಿ. ಈ ದುರ್ಗಾಮಾಲೆ ವಿಶೇಷ ಏನು ಅಂದರೆ ಇಲ್ಲಿದೆ. ಆ ಹಿಂದಿನ ಕಾಲದಲ್ಲೆಲ್ಲ ವಿಗ್ರಹ ಆರಾಧನೆ ಇರಲಿಲ್ಲ, ಆಗೆಲ್ಲ ಬರೀ ಮಂಡಲಾರಾಧನೆ ಇದ್ದಿದ್ದು ನಮ್ಮ ಸಂಪ್ರದಾಯದಲ್ಲಿ. ವಿಗ್ರಹ ಆರಾಧನೆ ಎಲ್ಲ ಬಂದಿದ್ದು ಈಗ ಇತ್ತೀಚಿನ ದಿನಮಾನಗಳಲ್ಲಿ. ಹಿಂದೆ ಎಲ್ಲ ಮಂಡಲಾರಾಧನೆಯನ್ನು ಮಾಡುವಂಥದ್ದು. ಅದೇ ಒಂದು ಚಕ್ರ ಇದು, ಆ ದುರ್ಗಾ ಚಕ್ರ ಅಂತ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಮಾಲೆ ವಿಶೇಷ ಏನು ಅಂದರೆ ದುರ್ಗಾ ಚಕ್ರ. ಈ ಚಕ್ರ ಭಾಳ ವಿಶೇಷ. ಯಾವುದೇ ದುಷ್ಟ ಶಕ್ತಿಗಳನ್ನು ನಮ್ಮ ದೇಹದೊಳಗೆ ಬಿಡದೇನೆ ನಮ್ಮ ಬಾಡಿಯನ್ನು ರಕ್ಷಾ ಕವಚವಾಗಿ ಕಾಪಾಡುವಂಥದ್ದು ಯಾವುದಾದ್ರೂ ಚಕ್ರ ಇದ್ದರೆ ಅದು ದುರ್ಗಾ ಚಕ್ರ. ಅದಕ್ಕೋಸ್ಕರನೇ ಈ ದುರ್ಗಾ ನವರಾತ್ರಿಯಂದು ದುರ್ಗಾ ಮಾಲೆಯನ್ನು ಭಕ್ತರಿಗೆ ಹಾಕಬೇಕು ಅನ್ನೋ ಸಂಕಲ್ಪವನ್ನು ಮಾಡಿರುವಂಥದ್ದು ನಮ್ಮ ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಯವರು. ಇವರ ಆಲೋಚನೆ ಏನು ಅಂದರೆ, ತಾವೇನೇ ಮಾಡಿದ್ರು ಸಹ ಸಮಾಜಕ್ಕೂ ತಲುಪಲಿ, ನಮ್ಮ ಸಮಾಜದ ಜನರು ಕೂಡ ಎಲ್ಲರೂ ಖುಷಿಯಾಗಿರಲಿ, ನಮ್ಮ ರಾಷ್ಟ್ರ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಈ ಥರ ಒಂದೊಂದು ಒಳ್ಳೆ ಒಳ್ಳೆ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಈಗ ನೀವು ಆಗಲೇ ನೋಡ್ತಾ ಇದ್ರಿ, ಸಾಕಷ್ಟು 100ಕ್ಕೂ ಹೆಚ್ಚು ಜನ ನಮ್ಮ ಆಶ್ರಮಕ್ಕೆ ಬಂದು ಮಾಲೆಯನ್ನು ಹಾಕ್ಕೊಂಡು ಹೋಗಿದ್ದಾರೆ. ಸುಮ್ಮನೆ ಯಾರು ಬಂದು ಮಾಲೆ ಹಾಕ್ಕೊಂಡು ಹೋಗಲ್ಲ. ಯಾಕೆ ನೀವು ಅದನ್ನು ಪ್ರಶ್ನೆ ಮಾಡ್ಬೋದು, ಸುಮ್ಮನೆ ಯಾಕೆ ಬರ್ತಾರೆ, ಯಾಕೆ ಹೋಗ್ತಾರೆ ಅಂತ. ಅವ್ರಿಗೆ ಒಳಿತಾಗಿರೋದಕ್ಕೆ ತಾನೇ ಈ ವರ್ಷವೂ ಕೂಡ ಬಂದು ಅವರು ಮಾಲೆಯನ್ನು ಹಾಕ್ಕೊಂಡೋಗಿರೋದು. ನಿಮಗೆಲ್ಲ ಹೇಳೋದು ಇಷ್ಟೇ, ನೀವು ಒಂದು ಸ್ವಲ್ಪ ಬನ್ನಿ ನಮ್ಮ ಚಂದ್ರವನಕ್ಕೆ. ಯಾವಾಗಲೂ ನಮ್ಮ ಚಂದ್ರವನ ಕೈ ಬೀಸಿ ಕರೀತಾ ಇರ್ತದೆ. ನಮ್ಮಲ್ಲಿ ಕಾಶಿ ಚಂದ್ರಮೌಳೇಶ್ವರ ಆಗಿರ್ಬೋದು, ಮತ್ತು ಕಾವೇರಿ ನದಿ ಆಗಿರ್ಬೋದು, ಗೋಶಾಲೆ ಇದೆ, ಮತ್ತು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ. ಮತ್ತು ನಿಮಗೆಲ್ಲರಿಗೂ ಜ್ಞಾನದ ದಾಸೋಹ ನೀಡೋಕ್ಕೆ ನಮ್ಮ ಈ ಕ್ಷೇತ್ರದ ಪೀಠಾಧಿಪತಿಗಳಾದ ತ್ರಿನೇತ್ರ ಶ್ರೀಗಳಿದ್ದಾರೆ. ಬನ್ನಿ, 9 ದಿನ ವಿಶೇಷವಾಗಿ ಇಲ್ಲಿ ಪೂಜೆ ನಡೀತದೆ. ಎಲ್ಲ ಬಂದು ಈ ದುರ್ಗಾದೇವಿ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಮಂತ್ರಸ್ಯ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತಿರ್ದೇವತಾ ರಾಮ್ ಬೀಜಂ ಹ್ರೀಂ ಶಕ್ತಿಃ ಕ್ರೌಂ ಕೀಲಕಂ ಶ್ರೀ ದುರ್ಗಾ ದೇವತಾ ಪ್ರಾಣ ಪ್ರತಿಷ್ಠಾರ್ಥ ಜಪೇ ವಿನಿಯೋಗಃ. ಓಂ ಕಾತ್ಯಾಯನಾಯ
ಅಂಗುಷ್ಟಾಭ್ಯಾಂ ನಮಃ.
ವಿದ್ಮಹೇ ಮಹಾದೇವ ಕಾತ್ಯಾಯನಾಯ ಕನ್ಯಾಕುಮಾರಿ ಧೀಮಹಿ
ತರ್ಜನೀಭ್ಯೋ ನಮಃ. ಮಧ್ಯಮಾಭ್ಯಾಂ ನಮಃ.
ಅನಾಮಿಕಾಭ್ಯಾಂ ನಮಃ.
ತನ್ನೋ ದುರ್ಗೆ ಪ್ರಚೋದಯಾತ್.
ಕನಿಷ್ಠಿಕಾಭ್ಯಾಂ ನಮಃ. ಕರತಲಕರಪೃಷ್ಠಾಭ್ಯಾಂ ನಮಃ.
ಉದಯಾಯ ನಮಃ.
ಶಿರಸೆ ಸ್ವಾಹಾ. ಶಿಖಾಯೈ ಕವಚಾಯಂ ಅಸ್ತ್ರಾಯ ಪಟ್ ಓಂ ಭೂರ್ಭುವಃ ದಿಗ್ಬಂಧಃ ಧ್ಯಾನಂ.
ನೇತ್ರತ್ರಯಾಯ ಪಟೋ ಓಂ ಭೂರ್ಭುವಸ್ವರೋಮಿತಿ ದಿಗ್ಬಂಧಃ ರಕ್ತಾಪೋಸ್ತಭೋತ್ತೋರಸವರ್ಣಾಸಲೋಕಾದಿರೂಢಾಕರಾಬ್ಜೇ ಪಾಶಾಂಕುಶದಂಡಮಿಕ್ಷುದ್ಭೌಮನಿಗುಣಂ ಪಿಂಶಿಕಂ ಮಧ್ಯಭಾಣ ಬಿಭ್ರಾಣಾಂ ಸುಕಪಾಲಾಂ ಹೃದಯನ ವಸತ್ಯೇನ ವಕ್ಷೋರ್ಹಾಡ್ಯಾಂ ದೇವಿ ಫಾಲಾಕವರ್ಣಾ ಭವತು ಸುಖಕರೇ ಪ್ರಾಣಶಕ್ತೇ ಪರಾಂತಃ. ಓಂ ದುರ್ಗಾಯೈ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಓಂ ಕಾತ್ಯಾಯನಾಯ ವಿದ್ಮಹೇ.
ಆವಾಹಯಾಮಿ.
ಇದು wrightnews.